ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಆರಾಮದರಿ? ಬರ್ರಿ, ನಾವು ಇವತ್ತು ಕರಿಬೇವು ಚಟ್ನಿ ಮಾಡೋಣ್ರಿ. ಕರಿಬೇವು ಚಟ್ನಿ ಮಾಡೋಕೆ ಏನೇನು ಸಾಮಾನು ಬೇಕು ನೋಡೋಣ್ರಿ. ಕರಿಬೇವು ರೀ, ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಪುಟಾಣಿ, ಆಮೇಲೆ ಶೇಂಗಾ ಮತ್ತು ಹಸ್ ಒಣ ಮೆಣ್ಸಿನ್ಕಾಯಿ ನಾಲ್ಕು ರೀ, ಮತ್ತು ಕೊತ್ತಂಬರಿ ಕಾಳು ಮತ್ತು ಜೀರಿಗೆ. ಇವನ್ನೆಲ್ಲನೂ ಅಷ್ಟು ಫ್ರೈ ಮಾಡ್ಕೊಂಬರ್ಬೇಕು ರೀ. ಮತ್ತು ಒಂದು ಸ್ವಲ್ಪ ನಿಮಗೆ ಖಾರ ಬ್ಯಾ ಮೆಣ್ಸಿನ್ಕಾಯಿ ಬೇಡ ಅಂದ್ರೆ ರೀ ಮಸಾಲೆ ಖಾರ ಹಾಕ್ಬೋದು ರೀ. ಬರ್ರಿ, ಈಗ ಎಲ್ಲ ಫ್ರೈ ಮಾಡ್ಕೊಂಬರೋಣ ರೀ. ಬರ್ರಿ, ಎಲ್ಲ ಒಂದೊಂದಾಗಿ ಹುರ್ಕೊಳ್ಳೋಣ ರೀ. ಈಗ ಶೇಂಗಾ ಹುರಿಯಾಕತ್ತೇನು ರೀ. ಶೇಂಗಾ ಆಲ್ರೆಡಿ ಹುರಿದವು, ಇದನ್ನೇನು ಭಾಳ ಹುರಿಯಾಕತ್ತಂಗಿಲ್ಲ ರೀ. ಆಮೇಲೆ ಇದ್ರಾಗನ ಪುಟಾಣಿ ಹಾಕೋಣ ರೀ. ಪುಟಾಣಿ, ಕೊಬ್ಬರಿ, ಒಣ ಮೆಣ್ಸಿನ್ಕಾಯಿ, ನಾಲ್ಕು ಒಣ ಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಇದನ್ನೆಲ್ಲನೂ ಫ್ರೈ ಮಾಡ್ಕೊಂಡು ಬರ್ರಿ. ಇದನ್ನ ಹುರಿಯೋದ್ರಿ ಒಂದು ಸ್ವಲ್ಪ ಆಯಿಲ್ ಹಾಕ್ರಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು. ಭಾಳ ಏನಕ್ಕೆ ಹಾಕೋರಿ, ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕ್ರಿ. ಇವೆಲ್ಲನೂ ನಾಲ್ಕೂ ಕೂಡಿಸಿ ಹುರ್ಕೋಬೇಕ್ರಿ. ಕರಿಬೇವ ಆಮೇಲೆ ಹುರ್ಕೋಬೇಕ್ರಿ. ಇದನ್ನೆಲ್ಲ ಫಸ್ಟ್ ಹುರ್ಕೋಬೇಕ್ರಿ ಚೆಂದಾಗಿ. ಇವೆಲ್ಲ ಹುರಿದಾವ್ರಿ. ಈಗ ಬೆಳ್ಳುಳ್ಳಿ ಹಾಕ್ಬೇಕ್ರಿ ಇದ್ರಾಗ. ಬೆಳ್ಳುಳ್ಳಿ ಹಾಕ್ರಿ. ಆಮೇಲೆ ಇದು ಜೀರಿಗೆ, ಕೊತ್ತಂಬರಿ ಕಾಳು ಇಟ್ಕೊಂಡಿರ್ತಾರಲ್ಲ, ಅವು ಹಾಕೋಬೇಕ್ರಿ. ಎಲ್ಲನೂ ಚೆಂದಾಗಿ ಸಣ್ಣ ಉರಿ ಮೇಲೆ ಇಟ್ಟು ಹುರ್ಕೋಬೇಕ್ರಿ. ಹಿಂಗೆ ಹುರ್ಕೋಬೇಕೆಲ್ಲ. ಇವೆಲ್ಲನೂ ಚೆಂದಾಗಿ ಹುರಿದಾವ್ರಿ. ಚೆಂದಾಗಿ ಸ್ಮೆಲ್ ಬರ್ತೈತೆ ರೀ. ಸ್ಮೆಲ್ ಬಂದ್ಬಕ ಜೀರಿಗೆ, ಕರಿಬೇವು, ಇದು ನಮ್ಮ ಇದ್ರಾಗ ಹಾಕಿದ್ದು ಕೊತ್ತಂಬರಿ ಕಾಳು ಎಲ್ಲನೂ ಸ್ಮೆಲ್ ಬರ್ತೈತೆ ಚೆಂದಂಗೆ ಬಂದ್ಬೇಕ್ರಿ. ಇದನ್ನು ತೆಗೆದು ಬಿಡೋಣ್ರಿ. ಇದು ತೆಗೆದಾದ್ಬೇಕ್ರಿ. ಇದನ್ನು ಆರಾಕೆ ಇಡೋಣ್ರಿ. ಆಮೇಲೆ ಕರಿಬೇವು ತೊಗೊಂಡ್ರಿ. ಕರಿಬೇವೆಲ್ಲನೂ ಹಿಂಗೆ ಆಯಿಲ್ ಹಾಕಿ ಹುರ್ಕೋಬೇಕ್ರಿ. ಕರಿಬೇವು ಒಂದು ಸ್ವಲ್ಪ ಆಯಿಲ್ ಹಚ್ಚಾಕ್ರಿ. ಇಲ್ಪ ನಾವು ಇದು ಬೇಡ ಹಿಂಗೆ ಅಂದ್ರೆ ನೀವು ಕರಿಬೇವು ಬಿಸಿಲಿಗಿಟ್ಟು ಅದ್ರ ಪೌಡ್ರ್ ಮಿಕ್ಸ್ ಮಾಡ್ಕೊಂಡ್ರೆ ನಡೀತೈತೆ ರೀ. ಈಗ ನಾವು ಇಲ್ಲಿ ಹಸಿ ಕರಿಬೇವ್ದ ಮಾಡತ್ತೇವಣ ಅಂತ ಹಿಂಗೆ ಮಾಡತ್ತೇವೆ. ಇದನ್ನ ಒಂದು ಕುರುಮ್ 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 ಆಗೋದು ಹಂಗೆ ಇದನ್ನು ಹುರ್ಕೋಬೇಕ್ರಲ್ಲ ಚಂದಾಗಿ ಸಣ್ಣ ಉರಿ ಇಟ್ಟರೆ. ಕರಿಬೇವು ನೋಡ್ರಿ ಎಲ್ಲ ಹುರಿದತ್ರಿ. ನೋಡಿ ಹಿಂಗೆ ಆವಾಜ್ ಬರತತ್ರಿ. ಹಿಂಗೆ ಆವಾಜ್ ಬರೋ ತನಕ ಹುರ್ಕೋಬೇಕು. ಹಿಂಗೆ ಈ ಟೈಪ್ ಆವಾಜ್ ಬರೋ ತನಕ ಹುರ್ಕೋಬೇಕ್ರಿ. ಈಗ ಆಗೈತ್ರಿ ಇದು. ಇದನ್ನೆಲ್ಲನೂ ಒಂದು ಹತ್ತು ನಿಮಿಷ ಆರಾಕಿಡೋಣ್ರಿ. ಹತ್ತು ನಿಮಿಷ ಆರಾಕಿಟ್ಟಾದ್ಬೇಕು ಮಿಕ್ಸಿ ಮಾಡ್ಕೊಂಡು ಬರ್ರಿ.
ಆರೈತ್ರಿ. ಈಗ ಮಿಕ್ಸಿ
ಮಿಕ್ಸಿ ಮಾಡ್ಕೋತ್ನ್ಯಾಗ ರೀ ಇಲ್ಲಿ ನೋಡ್ರಿ ತೋರಿಸ್ತೇನೆ ಬಟನ್ ರೀ. ಭಾಳ ಜೋರು ಒಂದು ಇದನ್ನಿಟ್ಟು ಪೌಡರ್ ಟೈಪ್ ಮಾಡ್ಕೋದಿಲ್ಲ ರೀ. ನೋಡ್ರಿ ಇಲ್ಲಿ ಹಿಂದೆ ಇರ್ತೈತ್ರಲ್ಲ, ಬ್ಯಾಕ್ ಹೋಗಿ ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ಹಿಂಗೆ ತಿರುಗಿ ಬಿಡೋದು. ಭಾಳ ಇದನ್ನು ಮಾಡ್ಕೋದಿಲ್ಲ, ಪೌಡ್ರ್ ಟೈಪ್ ಮಾಡ್ಕೋದಿಲ್ಲ.
ನೋಡಿರಿ, ಚಟ್ನಿ ರೆಡಿ ಆಗೈತ್ರಿ. ಇದ್ರಾಗ ಇನ್ನು ನಾವು ಆಗಲೇ ಖಾರ ಹಾಕೊಂಡಿಲ್ಲಾಗಿದ್ರಿ. ಖಾರ ಅದ್ರಾಗ ಹಾಕೊಂಡ್ರೆ ಕಲರ್ ಬರಂಗಿಲ್ಲ ರೀ. ಇದ್ರಾಗ ಮಿಕ್ಸ್ ಮ್ಯಾಗ ಮಾಡ್ಕೋದು, ನಮಗೆ ಎಷ್ಟು ಬೇಕಷ್ಟು ಹಾಕೊಂಡು ಖಾರ ಹಾಕ್ಕೊಳ್ಳೋದು. ಖಾರ ಉಪ್ಪನ್ನು ಹಾಕೊಂಡಿಲ್ಲಾಗಿದ್ರು ಉಪ್ಪು ಎಲ್ಲ ಹಾಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಫೈನಲ್ ತೋರಿಸ್ತಾನೆ.
ಚಟ್ನಿ ರೆಡಿ ಆಗೈತೆ ನೋಡ್ರಿ. ಫೈನಲ್ ಆಗಿ ಹಿಂಗೆ ಆಗ್ತೈತೆ ರೀ. ಮಸ್ತ್ ಟೇಸ್ಟ್ ಹತ್ತೈತೆ ರೀ. ನೀವು ಒಮ್ಮೆ ಮಾಡ್ತೀನಿ ರೀ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.